ಇವತ್ತು ಈ ಮನುಷ್ಯನ ಜನ್ಮ ಹುಟ್ಟಿದ ನಂತರ, ಈ ಮನುಷ್ಯ ಹುಟ್ಟಿದ ನಂತರ ಈ ಮಾನವ ಯಾವುದೇ ವಸ್ತುವನ್ನ ಮುಟ್ಟಿದ್ರು ಕೂಡ ಅದು ಮೈಲಿಗೆ ಆಗುತ್ತೆ, ಮೈಲಿಗೆ.
ತಳಗದ ನೋಡು ಕುರು. ಒಂದೊಂದ ಕ್ಲಿಪ್ ಹುಚ್ಚ ಕೆಳಗಿಂದ ಹುಚ್ಚು, ಕೆಳಗಿಂದ ಹಂಗ ಹುಚ್ಚು. ಆ ಕಡೆದ್ ಎಲ್ಲವೂ ಅದು ಬೇಡ.
ಬಹುಶಃ ನಾವು ಬೆಳಿಗ್ಗೆ ಸ್ನಾನ ಮಾಡ್ಲಿಕ್ಕೆ ಒಂದು ಜೊತೆ ಬಟ್ಟೆಯನ್ನ ಹಾಕೊಂತೇವೆ ಒಂದು ದಿವಸ, ಮಾರನೇ ದಿವಸ ಅದನ್ನ ಸ್ನಾನ ಮಾಡಕ್ ಹೋಗ್ಬೇಕಾದ್ರೆ ಬಿಚ್ಚಿಟ್ರೆ ಸ್ನಾನ ಮಾಡ್ಕೊಂಡ್ ಬಂದಾಗ ಆ ಬಟ್ಟೆಯನ್ನ ಮುಟ್ಟೋದಿಲ್ಲ ನಾವು.
ಸ್ವಲ್ಪ
ಮೈಲಿಗೆ ಆಗುತ್ತಪ್ಪ ಸ್ನಾನ ಮಾಡಿದ್ರೆ, ಸ್ನಾನ ಮಾಡ್ದಲೆ ಬಿಟ್ಟು ಬಟ್ಟೆಯನ್ನ ಮುಟ್ಟಬಾರ್ದು ಅನ್ನುವಂಥದ್ದು.
ಸಾಕು ಸಾಕು ಸಾಕು, ಒಂದು ಒಂದ ಪದ್ಯ ಹೇಳ್ಸು.
ಈ ಜಗತ್ತಿನಲ್ಲಿ ಮನುಷ್ಯ ಯಾವುದೇ ವಸ್ತುವು ಮುಟ್ಟಿದ್ರು ಕೂಡ ಮುಟ್ಟಿದ್ದು ಮೈಲಿಗೆ ಆಗುತ್ತೆ. ಆದ್ರೆ ಈ ನಾಡಿನಲ್ಲಿ, ಈ ಜಗತ್ತಿನಲ್ಲಿ ಮೈಲಿಗೆ ಆಗದ ಇರ್ತಕ್ಕಂತ ಒಂದು ವಸ್ತ್ರ, ಏಕೈಕ ವಸ್ತ್ರ ಇದೆ ಅಂದ್ರೆ ಅದು ಕಂಬಳಿ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ ಅನ್ನುವಂಥದ್ದು.
ನನ್ ಟಚ್ ನನ್ ಟಚ್ ಮಾಡ್ಬೇಡ, ನನ್ ಟಚ್ ಮಾಡ್ಬೇಡ.
ಈ ನಾಡಿನಲ್ಲಿ ಮೈಲಿಗೆ ರಹಿತ ಆಗಿರ್ತಕ್ಕಂತಹ ವಸ್ತ್ರ ಅದು ಕಂಬಳಿ.
ಅಷ್ಟು ಬ್ಯಾಡ. ಸಮಾಧಾನ ಇಟ್ಟಿಲ್ಲ.
ಈ ನಾಡಿನಲ್ಲಿ ರೈತ ಚಳಿಯಲ್ಲಿ, ಮಳೆಗಾಲದಲ್ಲಿ ಬಹುಶಃ ಯಾವುದೇ ಒಂದು ಬೆಡ್ಶೀಟ್ ಅನ್ನ ಮಳೆಗಾಲದಲ್ಲಿ ಒದ್ಕೊಬಿಟ್ರೆ ಭಾರ ಆಗುತ್ತೆ, ನೀರನ್ನ ಹಿಂಡಬೇಕಾಗುತ್ತೆ.
ಅಲ್ಲಿ ಹೈಟ್ ಮಾಡ್ಕೋಬೋದ, ಅದ್ರಾಗ ಹೈಟ್ ಮಾಡ್ಬೋದು. ನೀ ಹಿಡ್ಕೊಂಡಿಲ್ಲ, ಅಲ್ಲಿ ಹೈಟ್ ಮಾಡ್ಬೋದು.
ಆದ್ರೆ ಮಳೆ ಬರುವಂತ ಸಂದರ್ಭದಲ್ಲಿ ಕಂಬಳಿಯನ್ನ ಒತ್ಕೊಂಡಾಗ ಆ ಕಂಬಳಿ ಆ ಮಳೆಯಿಂದ ಆ ರೈತನನ್ನ, ಆ ಕುರಿಗಾರನ್ನ ರಕ್ಷಣೆ ಮಾಡುತ್ತೆ.
ಭಾಳ ಹೈಟ್ ಆತ, ಹೇಳಿದ್ರೆ ಅರ್ಥ ಆಗಲ್ಲ. ಹುಚ್ಚು, ಇನ್ನೊಂದು ಹುಚ್ಚು,
ಕಂಬಳಿ ನಿಂತಾಗ, ಮಳೆ ನಿಂತಾಗ ಆ ಕಂಬಳಿಯನ್ನ ಒಂದು ಸಾರಿ ಹಿಂಗ್ ಜಾಡಿಸ್ಬಿಟ್ರೆ ಆ ಕಂಬಳಿಯಲ್ಲಿರ್ತಕ್ಕಂತಹ ನೀರು ಹೋಗಿ ಮತ್ತೆ ಯಥಾಸ್ಥಿತಿಯಾಗಿರ್ತಕ್ಕಂಥದ್ದನ್ನ ನಾವು ಕಾಣ್ತೇವೆ ಅನ್ನುವಂಥದ್ದು.
ಒಂದ್ ಇನ್ನೊಂದು ಇಳಿಸು, ಇಳಿಸು, ಇನ್ನೊಂದು ಇಳಿಸು, ಇಳಿಸು, ಪೂರ್ತಿ ಇಳಿಸು.
ಆ ಕಂಬಳಿಯನ್ನ ಜೀವಂತಗೊಳಿಸ್ಬೇಕು ಅನ್ನುವಂತಹ ಉದ್ದೇಶವನ್ನ ಇಟ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಘನ ಕಾರ್ಯವನ್ನ ಮಾಡಿರ್ತಕ್ಕಂಥದ್ದು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ ಅನ್ನುವಂಥದ್ದು.
ಇದನ್ನ ಇದು ಇಲ್ಲ ಐತೆ ತಡೆ, ಇಲ್ಲ ಕರೀದೈತ್ ನೋಡು.
ಬಂಧುಗಳೇ, ನಾಡಿನಲ್ಲಿ ಹೇಳ್ತಾರೆ,
ಅದನ್ನ ತಿರು. ಇದನ್ ತಗೋ ಕಸ, ನಿನ್ ಕೈಯಾಗ ಐತ್ ನೋಡು.
ನಮ್ಮ ಉತ್ತರ ಭಾರತದಲ್ಲಿ ಒಂದು ಮಾತನ್ನ ಹೇಳ್ತಾರೆ, UP ಅಲ್ಲಿ, ಜಿಸ್ ಘರ್ ಮೇ ಕಂಬಲ್ ನೈ ಹೇ ವೋ ಘರ್ ನೈ ಹೇ.
ರಿಂಗ ರಿಂಗ್ ಮಾಡ, ರಿಂಗ್ ಮಾಡ್ಕಂತ ಬಾ. ಅದನ್ನ ರಿಂಗ್ ಮಾಡ್ಕೊಂತ ಬಾ. ತಿರುಗ್ಸು, ತಿರುಗ್ಸು.
ಯಾರ ಮನೆಯಲ್ಲಿ ಕಂಬಳಿ ಇಲ್ವೋ ಅದು ಮನೆನೇ ಅಲ್ಲ ಅನ್ನುವಂತಹ ಒಂದು ನಾಣ್ಣುಡಿ ಉತ್ತರ ಭಾರತದಲ್ಲಿ ಇರ್ತಕ್ಕಂಥದ್ದು ಕೂಡ ನಾವು ಸ್ಮರಣೆಯನ್ನ ನಾವು ಮಾಡಬೇಕಾಗುತ್ತೆ ಅನ್ನುವಂಥದ್ದು.
ಬಿಡ, ಅಷ್ಟ ಐತ.
ಬಂಧುಗಳೇ, ಕಂಬಳಿ ಒಂದು ಪವಿತ್ರವಾದಂತಹ ಸಂಕೇತ.
ಬಿಡ ಬಿಡ ಬಿಡ, ಸಾಕು ಸಾಕು, ಭಾಳ ಆಯ್ತು.
ಜಗದ್ಗುರು ರೇವಣ ಸಿದ್ದೇಶ್ವರ ಆಸೀನಾಗಿರತಕ್ಕಂಥದ್ದು ಕರಿಯ ಕಂಬಳಿ ಗದ್ದಿಗೆ ಮೇಲೆ, ಮೈಲಾರಲಿಂಗಪ್ಪ ಹಾಸಿನಾಗಿರ್ತಕ್ಕಂಥದ್ದು ಕರಿಯ ಕಂಬಳಿಯ ಗದ್ದಿಗೆ ಮೇಲೆ, ಬೀರಲಿಂಗೇಶ್ವರ ಆಸೀನರಾಗಿರ್ತಕ್ಕಂಥದ್ದು ಕರಿಯ ಕಂಬಳಿಯ ಮೇಲೆ.
ತಿರುಗ್ಸು. ಈ ಕಡೆ, ಈ ಕಡೆ ತಿರುಗ್ಸ. ತಡಿ ತಡಿ ತಡಿ, ಹೇಳ್ತೀನಿ ನಾ ಹೇಳ, ತಡೆ ಕೇಳ.
ಕಂಬಳಿ ಒಂದು ಜಾತ್ಯತೀತ ಸಂಕೇತ ಅನ್ನುವಂಥದ್ದು.
ಇಲ್ಲ ಐತ್ ನೋಡಿ, ಕ್ಲಿಪ್ ಕೆಳಗ ಕೆಳಗ ಐತ್ ನೋಡಿ.
ಅಂತಹ ಜಾತ್ಯತೀತ ಸಂಕೇತವಾಗಿರ್ತಕ್ಕಂತಹ ಕಂಬಳಿಯನ್ನ ಕನಕದಾಸರು ಹೆಗಲ ಮೇಲೆ ಹೊತ್ಕೊಂಡು ಕುಲ ಕುಲವೆನ್ನದಿರಿ ಕುಲವ್ಯಾವದು ಸತ್ಯ ಸುಖವುಳ್ಳ ಜನರಿಗೆ, ಆತ್ಮ ಯಾವ ಕುಲ ಜೀವ ಯಾವ ಕುಲ ತತ್ವೇಂದ್ರಿಯಗಳ ಕುಲ ಪೇಳಿರಯ್ಯ ಅನ್ನುವಂತಹ ಮಾತುಗಳನ್ನ ಇಡೀ ನಾಡಿಗೆ ಸಾರಿರ್ತಕ್ಕಂಥದ್ದು, ಜೀವಂತ ಪೀಠವನ್ನ ಹಾಕೊಂಡಿರ್ತಕ್ಕಂಥದ್ದು.
ಕಚ್ಚ ಅಲ್ಲೇ ನಾ ಹೇಳ್ತೇನೆ ಮುಗೀತ.
ಬಂಧುಗಳೇ, ಇವತ್ತು ಸಾಕಷ್ಟು ಸ್ವಾಮಿಗಳು ಈ ನಾಡಿನಲ್ಲಿದ್ದಾರೆ. ಎಲ್ಲಾ ಸ್ವಾಮಿಗಳು ಒಂದೊಂದು ರೀತಿಯಾದಂತಹ ಆಸನಗಳನ್ನ ಹಾಕೊಂತಾರೆ. ಒಂದು ಚರ್ಮದ ಆಸನ, ಒಂದು ಸಿಂಹದ ಚರ್ತೆ, ಜಿಂಕೆ ಚರ್ಮ, ಸಿಂಹದ ಚರ್ಮ, ಚಿರತೆ ಚರ್ಮವನ್ನ ಹಾಕೊಂಡು ಆಸೀನರಾಗುವಂತಹ ವ್ಯವಸ್ಥೆಯನ್ನ ನಾವು ಕಾಣ್ತೇವೆ. ಬಂಧುಗಳೇ, ಒಂದು ಮಾತನ್ನ ಹೇಳ್ತೇವೆ, ಅವತ್ತು ಯಾವುದೇ ಸ್ವಾಮಿಗಳು ಸಿಂಹದ ಚರ್ಮದ ಮೇಲೆ, ಜಿಂಕೆ ಚರ್ಮದ ಮೇಲೆ, ಹುಲಿ ಚರ್ಮದ ಮೇಲೆ ಕುಂತಿದ್ರು ಕೂಡ ಅವು ಒಂದು ಚರ್ಮವನ್ನ ತೆಗಿಬೇಕಾದ್ರೆ ಒಂದು ಪ್ರಾಣಿಯನ್ನ ಹತ್ಯೆ ಮಾಡ್ಬೇಕಾಗುತ್ತೆ ಅನ್ನುವಂಥದ್ದು. ಬಹುಶಃ ಆ ಸ್ವಾಮಿಗಳು ಎಲ್ಲರೂ ಕೂಡ ಒಂದು ಸತ್ತ ಪೀಠದ ಮೇಲೆ ಕೂತ್ಕೊಂಡಾಗೆ. ಆದ್ರೆ ಜಗದ್ಗುರು ರೇವಣ ಸಿದ್ಧ, ಬೀರಲಿಂಗೇಶ್ವರ, ಮೈಲಾರಲಿಂಗೇಶ್ವರ ಕರಿಯ ಕಂಬಳಿ ಗದ್ದಿಗೆ ಮೇಲೆ ಕುಂತಿರ್ತಕ್ಕಂಥದ್ದು. ಆ ಜೀವಂತ ಪೀಠವನ್ನ ಕನಕದಾಸರು ತನ್ನ ಹೆಗಲ ಮೇಲೆ ಹಾಕೊಂಡು ಈ ನಾಡಿಗೆ ತತ್ವವನ್ನ ಸಾರಿರ್ತಕ್ಕಂಥದ್ದನ್ನ ನಾವು ಸ್ಮರಣೆಯನ್ನ ಮಾಡಬೇಕಾಗುತ್ತೆ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಕಂಬಳಿಯನ್ನ ಉಳಿಸುವಂತಹ ನಿಟ್ಟಿನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಹುಶಃ ಅವರ ಕಾರ್ಯ.